ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ಇವತ್ತು ಪೈನಾಪಲಿಂದ ಚುರುಮುರಿ ಮಾಡೋಣ. ಚುರುಮುರಿ ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು: ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಪೈನಾಪಲ್, ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ, ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಪೆಪ್ಪರ್ ಪೌಡರ್, ಮಿಕ್ಸ್ಚರು. ಇದು ಬೇಕ್ರಿಲಿ ಸಿಗುತ್ತಲ್ಲ ಅದು ಮಿಕ್ಸ್ಚರು, ನಿಮ್ಗೆ ಆಪ್ಷನಲ್ಲಿ ಇಷ್ಟ ಇದ್ದರೆ ಮಾತ್ರ ಹಾಕೊಳ್ಳಿ. ಕ್ಯಾರೆಟ್ ಪುರಿ. ಇದಿಷ್ಟು ಯೂಸ್ ಮಾಡ್ಕೊಂಡು ಸ್ನ್ಯಾಕ್ಸ್ ಮಾಡೋದನ್ನ ಬನ್ನಿ. ಮೊದಲಿಗೆ ಒಂದು ಅಗ್ಲಾಗಿರೋದು ಬೌಲ್ ತಗೊಳ್ಳೋಣ. ಬೌಲ್ಗೆ ಪೈನಾಪಲ್, ಕ್ಯಾರೆಟ್, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ. ನಾನು ಖಾರ ಸ್ವಲ್ಪ ಕಮ್ಮಿ ಮಾಡ್ತಿದ್ದೀನಿ, ಮಕ್ಕಳು ತಿಂತಾರೆ ಅದಕ್ಕೆ. ಪೆಪ್ಪರ್ ಪೌಡರ್, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮಿಕ್ಸ್ಚರು, ಎಣ್ಣೆ. ನಿಮಗೆ ಇದು ಇನ್ನೂ ಬೇಕಂದರೆ ಮಾವಿನಕಾಯಿ ಇದ್ದರೆ ಮಾವಿನಕಾಯಿನ ಕಟ್ ಮಾಡಿಬಿಟ್ಟು ಹಾಕೊಳ್ಳಿ. ನುಪ್ಪಟ್ಟು ಬರುತ್ತಲ್ಲ ಅದನ್ನು ಮುರ್ದಿ ಸಣ್ಣಕ್ಕೆ ಹಾಕೊಳ್ಳಿ, ಅದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನನ್ನ ಹತ್ರ ಅದೆರಡೂ ಇಲ್ಲ, ಹಾಕಿಲ್ಲ. ಮತ್ತು ಚಾಟ್ ಮಸಾಲ ಇದ್ದರೆ ಚಾಟ್ ಮಸಾಲನೂ ಹಾಕೊಳ್ಳಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೋಬಿಡೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಗ್ಯಾಸೇ ಯೂಸ್ ಮಾಡೋಂಗಿಲ್ಲ, ಗ್ಯಾಸ್ ಒಲೆನೇ ಯೂಸ್ ಮಾಡ್ದೇನೆ ರೀತಿ ಎಷ್ಟು ಹೆಲ್ದಿ ಆಗಿರೋಂಥ ಸ್ನ್ಯಾಕ್ಸ್ ಮಾಡ್ಬೋದು. ಇದು ಟೀ ಜೊತೆಗೆ ನಾಲ್ಕು ಗಂಟೆಗೆ ತಿನ್ನೋಕ್ಕೆ ಸ್ನ್ಯಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಲ್ಲಿ ಕಡಲೆಪುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆಪುರಿನ ಲಾಸ್ಟಲ್ಲಿ ಹಾಕೊಳ್ಳಿ. ಫಸ್ಟೇ ಹಾಕೊಂಬಿಟ್ರೆ ಕಡಲೆಪುರಿ ಎಲ್ಲ ಮೆತ್ತಗಾಗ್ಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ಹಾಕೊಂಡ್ರೆ ಕ್ರಿಸ್ಪಿನೆಸ್ ಆಗಿರುತ್ತೆ. ಇಷ್ಟೇ ನೋಡಿದ್ರಲ್ಲ, ಐದೇ ನಿಮಿಷಕ್ಕೆ ಪಟಾಪಟ್ ಅಂತ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದಂತ ಸ್ನ್ಯಾಕ್ಸು. ಈ ಪೈನಾಪಲ್ಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದೇ ರೀತಿ ಒಳ್ಳೆ ರೆಸಿಪೀಸ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.